ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ನಿಮಗೆ 30 kg vegetable pulao ಭಟ್ರು ಯಾವ ರೀತಿ ಮಾಡಿದ್ರು ಅಂತ ತೋರಿಸ್ಕೊಡ್ತಿದ್ದೀನಿ.
ಯಾಕ್ರಿ ಇಬ್ರು ಸೇರ್ಕೊಂಡು?
ಎಷ್ಟು ಅಳತೆಯಲ್ಲಿ ಮಸಾಲೆ ಎಲ್ಲ ಹಾಕಿ ಮಾಡಿದ್ರು ಅಂತ ತೋರಿಸ್ತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಈಗ ಒಂದು ದೊಡ್ಡ ಪಾತ್ರೆನ ಇಟ್ಕೊಂಡಿದ್ದಾರೆ. ಅದಕ್ಕೆ ಸುಮಾರು ಒಂದು 6 kgಯಷ್ಟು ಎಣ್ಣೆನ ಹಾಕಿದ್ರು. ಎಣ್ಣೆ ಸ್ವಲ್ಪ ಕಾದ್ಮೇಲೆ ಪಲಾವ್ ಸ್ಪೈಸಸ್ನೆಲ್ಲ ಸೇರಿಸಿದ್ರು. ಪಲಾವ್ ಸ್ಪೈಸಸ್ ಎಲ್ಲ ಚೆನ್ನಾಗಿ ಫ್ಲೇವರ್ ಬಿಟ್ಮೇಲೆ ಸುಮಾರು ಒಂದು 3 kgಯಷ್ಟು ಈರುಳ್ಳಿ ರುಬ್ಕೊಂಡಿರೋ ಪೇಸ್ಟ್ನ ಸೇರಿಸ್ಕೊಂಡು ಈರುಳ್ಳಿನ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಂಡ್ರು. ಅದು ಈರುಳ್ಳಿಲಿ ಚೆನ್ನಾಗಿ ಫ್ಲೇವರ್ ಎಲ್ಲ ಬಿಟ್ಕೊತು. ಈರುಳ್ಳಿ ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಒಂದು 3 ಕಟ್ಟಷ್ಟು ಮೆಂತ್ಯ ಸೊಪ್ಪನ್ನ ಸಣ್ಣಗೆ ಹಚ್ಕೊಂಡು ಎಣ್ಣೆ ಜೊತೆಗೆ ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದಾರೆ. ಮೆಂತ್ಯ ಸೊಪ್ಪಲ್ಲಿರೋ ಫ್ಲೇವರ್ ಎಲ್ಲ ಚೆನ್ನಾಗಿ ಬಿಡಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರು. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದಾರೆ. ಇಲ್ಲ ಅದು ಸ್ವಲ್ಪ ಕಸರೆ ಅಂಶ ಇರುತ್ತೆ ಅಂತ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರು. ಈಗ ಅದಕ್ಕೆ ಸುಮಾರು ಒಂದು 4 kgಯಷ್ಟು ಈರುಳ್ಳಿನ ಉದ್ದುದ್ದಾಗೆ ಹೆಚ್ಕೊಂಡು ಒಗ್ಗರಣೆಗೆ ಸೇರಿಸ್ಕೊತಿದ್ದಾರೆ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರು. ಈಗ ಸುಮಾರು 1 kg ಶುಂಠಿ, 2 kgಯಷ್ಟು ಬೆಳ್ಳುಳ್ಳಿ ಚೆನ್ನಾಗಿ ಪೇಸ್ಟ್ ಮಾಡಿಕೊಂಡು ಸೇರಿಸ್ಕೊತಿದ್ದಾರೆ. ಶುಂಠಿ ಬೆಳ್ಳುಳ್ಳಿ ಇರೋ ಪೇಸ್ಟಲ್ಲಿರೋ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರು. ಈಗ ಒಂದು 5 kg ಹುರುಳಿಕಾಯಿ, ಒಂದು 3 kg carrot, ಒಂದು 4 kgಯಷ್ಟು ನೌಕೋಲು, ಒಂದು 4 kgಯಷ್ಟು ಹಸಿ ಬಟಾಣಿನ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದಾರೆ. ತರಕಾರಿ ಎಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಿದ್ದಾರೆ. ಈಗ ಇದಕ್ಕೆ ಸುಮಾರು ಒಂದು 2 kgಯಿಂದ 2.5 kgಯಷ್ಟು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿಕೊಂಡು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ನು ಸೇರಿಸ್ಕೊಂಡು ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊತಿದ್ದಾರೆ. ಈಗ ಸುಮಾರು ಒಂದು 8 ಕಟ್ಟು ಪುದೀನ, ಒಂದು 3 ಕಟ್ಟಷ್ಟು ಕೊತ್ತಂಬರಿ ಸೊಪ್ಪನ್ನ ಗ್ರೈಂಡ್ ಮಾಡಿಕೊಂಡು ಅದನ್ನು ಸೇರಿಸ್ಕೊಂಡ್ರು. ಪಲಾವು ಗ್ರೀನರಿಯಾಗಿ ಬರುತ್ತೆ ಅಂತ ಇದನ್ನು ಪೇಸ್ಟ್ ಮಾಡ್ಕೊಂಡು ಸೇರಿಸ್ಕೊಂಡ್ರು. ಈಗ ಇದಕ್ಕೆ ಸುಮಾರು 1 kgಯಷ್ಟು ಉಪ್ಪನ್ನ ಸೇರಿಸ್ಕೊಂಡ್ರು. ಈಗ ಎಲ್ಲ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದಾರೆ. ಸ್ವಲ್ಪ ಅರಿಶಿನ ಪುಡಿನೂ ಸೇರಿಸ್ಕೊಂಡಿದ್ದಾರೆ. ಈಗ ಸುಮಾರು ಒಂದು 5 kgಯಷ್ಟು ಟೊಮೊಟೊನೂ ಕೂಡ ಗ್ರೈಂಡ್ ಮಾಡಿಕೊಂಡೆ ಸೇರಿಸ್ಕೊಂಡಿದ್ದಾರೆ. ಇಲ್ಲಿ ಎಲ್ಲ ಮಸಾಲೆ ಪದಾರ್ಥಗಳನ್ನು ಗ್ರೈಂಡ್ ಮಾಡಿಕೊಂಡ್ರೆ ಸೇರಿಸ್ಕೊಂಡ್ರು. ಈಗ ಇದಕ್ಕೆ ಒಂದು ಜಗ್ಗು ಅಕ್ಕಿಗೆ 2 ಜಗ್ಗಷ್ಟು ನೀರು ಅಳತೆ ಹಂಗೆ ಇವರು ನೀರು ಹಾಕ್ಕೊಂಡಿದ್ದಾರೆ. 1ಕ್ಕೆ 2ರಷ್ಟು ನೀರನ್ನ ಸೇರಿಸ್ಕೊಂಡ್ರು. ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊತಿದ್ದಾರೆ.
ಬರ್ತೈತೆ ಒಂದು ಅಕ್ಕಿ ಹಾಕಿದೀವ, ಹೆಚ್ಚು ಕಮ್ಮಿ ಇಲ್ಲಿ ಗಂಟೆ ಬರ್ತದೆ.
ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತಳದಿಂದ ರೈಸ್ನ ಚೆನ್ನಾಗಿ ತಿರುಗಿಸ್ತಿದ್ದಾರೆ, ಇಲ್ಲ ಅದು ತಳ ಹಿಡಿದ್ಬಿಡುತ್ತೆ ಅಂತ. ಈಗ ರೈಸ್ ಎಲ್ಲ ಚೆನ್ನಾಗಿ ಬೆಂದಿದೆ.
ರೈಸು ಇಷ್ಟು ಹದಕ್ಕೆ ಬರೋವರೆಗೂ ಚೆನ್ನಾಗಿ ತಿರುಗಿಸ್ತಾನೆ ಇದ್ದರು. ಈಗ ಕೊನೆಯಲ್ಲಿ ಉರಿನ ಫುಲ್ಲು ಸಿಮ್ಮಲ್ಲಿ ಇಟ್ಬಿಟ್ಟು ಒಂದು ಅರ್ಧ ಕೆ ಜಿಯಷ್ಟು ತುಪ್ಪನ ರೈಸ್ ಮೇಲೆಲ್ಲ ಸ್ಪ್ರೆಡ್ ಮಾಡ್ತಾ ಇದ್ದಾರೆ. ರೈಸ್ ಮೇಲೆ ಸ್ಪ್ರೆಡ್ ಮಾಡಿಬಿಟ್ಟು ಬಾಳೆ ಎಲೆನ ಈ ರೀತಿ ದಮ್ ಕಟ್ತಾ ಇದ್ದಾರೆ. ಬಾಳೆ ಎಲೆ ಎಲ್ಲ ಹಾಕಿ ಈ ರೀತಿ ಮುಚ್ಚೋದ್ರಿಂದ ಅದು ಫ್ಲೇವರ್ ತುಂಬಾ ಚೆನ್ನಾಗಿ ಬರುತ್ತೆ ಅಂತ ಈ ರೀತಿ ಮಾಡ್ಕೊತಾ ಇದ್ದಾರೆ. ಈಗ ಇದ್ರ ಮೇಲೆ ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು
ಪ್ಲೇಟ್ ಹಾಕಿ ಮುಚ್ಚಿಬಿಡ್ರಿ ಇವಾಗ.
ಅದ್ರ ಮೇಲೆ ಕಲ್ಗಿಲ್ ಇಕ್ಕೂರು ಇಟ್ಟಿಗೆ ಕಲ್ಲು.
ಈ ಪಾತ್ರೆ ಸೈಜ್ದು ಪ್ಲೇಟ್ ಇರುತ್ತಲ್ಲ, ಅದನ್ನು ಕೊನೆಯದಾಗಿ ಮುಚ್ಚಿಬಿಟ್ಟು ಅದ್ರ ಮೇಲೆ ಒಂದು ವೆಯ್ಟು ಇಟ್ಬಿಟ್ರು. ಈಗ vegetable pulao ರೆಡಿಯಾಗಿದೆ. ಎಲ್ಲರಿಗೂ ಧನ್ಯವಾದ.